ನಾವು ಪ್ರಭು ಸಂತಾನರೇ ರಾಜಕುಮಾರರಾಗಬೇಕಾಗಿದೆ. ಆ ಕಾರಣ ನೆನಪಿನ ಯಾತ್ರೆಯಿಂದ ತಮ್ಮ ವಿಕರ್ಮಗಳನ್ನ ಭಸ್ಮ ಮಾಡ್ಕೊಳ್ಬೇಕಂತೆ ತಮ್ಮ. ಈ ಜಗತ್ತು ಅವಶ್ಯಕತೆಗಳ ನಿಯಮದಿಂದ ನಡೆಯುತ್ತದೆ. ಚಳಿಗಾಲದಲ್ಲಿ ಯಾವ ಸೂರ್ಯನ ನಿರೀಕ್ಷೆ ಇರುತ್ತೋ ಅದೇ ಸೂರ್ಯನಿಗೆ ಬೇಸಿಗೆಗಾಲದಲ್ಲಿ ತಿರಸ್ಕಾರವೂ ಇರುತ್ತದೆ. ಹಾಗೆಯೇ ನಿಮಗೆ ಮೌಲ್ಯ ಸಿಗುವುದು ನಿಮ್ಮ ಅವಶ್ಯಕತೆ ಇದ್ದಾಗ ಮಾತ್ರ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತಿನ ಪ್ರಶ್ನೆ ಏನಿರ್ಬೋದು ಹೇಳು? ಬಾಬಾ ಕೇಳ್ತಿದ್ದಾರೆ, ಯಾವ ಒಂದು ವಿಧಿಯಿಂದ ನಿಮ್ಮ ಎಲ್ಲ ದುಃಖಗಳು ದೂರ ಆಗಿಬಿಡುತ್ತೆ ಅಂತ. ಯಾವಾಗ ನೀವು ತಮ್ಮ ದೃಷ್ಟಿನ ತಂದೆಯ ದೃಷ್ಟಿಯೊಂದಿಗೆ ಜೋಡಿಸ್ತೀರೋ ಆಗ ದೃಷ್ಟಿಯು ಜೋಡಣೆಯಿಂದ ನಿಮ್ಮ ಎಲ್ಲ ದುಃಖಗಳು ದೂರವಾಗುತ್ತದೆ. ಏಕೆಂದರೆ ತಮ್ಮನ್ನು ಆತ್ಮ ಅಂತ ತಿಳಿಯೋದ್ರಿಂದ, ತಂದೆನ ನೆನಪು ಮಾಡೋದ್ರಿಂದ ಎಲ್ಲ ಪಾಪಗಳು ತುಂಡಾಗುತ್ತವೆ ಅಂತ ಹೇಳ್ತಿದ್ದಾರೆ ಅಣ್ಣ. ಇದೇ ನಿಮ್ಮ ನೆನಪಿನ ಯಾತ್ರೆಯಾಗಿದೆ. ನೀವು ದೇಹದ ಎಲ್ಲ ಧರ್ಮಗಳನ್ನು ಬಿಟ್ಟು ತಂದೆಯನ್ನು ನೆನಪು ಮಾಡುತ್ತೀರಿ. ಇದರಿಂದ ಆತ್ಮವು ಸತೋಪ್ರಧಾನವಾಗಿ ಬಿಡುತ್ತದೆ. ನೀವು ಸುಖಧಾಮದ ಮಾಲೀಕರಾಗ್ಬಿಡ್ತೀರಿ. ಅಣ್ಣ, ಇವತ್ತಿನ ಶಿವಭಗವಾನ ವಾಚ ಏನಂದರೆ, ತಮ್ಮನ್ನು ಆತ್ಮ ಅಂತ ತಿಳಿದು ಕುಳಿತುಕೊಳ್ಳಿ. ತಂದೆಯು ಆದೇಶಿಸುತ್ತಾರೆ. ಶಿವಭಗವಾನ ವಾಚ ಅಂದರೆ ಶಿವ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ತಮ್ಮನ್ನು ಆತ್ಮ ಅಂತ ತಿಳಿದು ಕುಳಿತುಕೊಳ್ಳಿ. ಏಕೆಂದರೆ ನೀವೆಲ್ಲರೂ ಸಹೋದರರಾಗಿದ್ದೀರಿ, ಒಬ್ಬ ತಂದೆಯ ಮಕ್ಕಳಾಗಿದ್ದೀರಿ. ಒಬ್ಬ ತಂದೆಯಿಂದಲೇ ಆಸ್ತಿನ ಪಡಿಬೇಕಾಗಿದೆ. 5000 ವರ್ಷಗಳ ಮೊದಲು ಸಹ ತಂದೆಯಿಂದ ಆಸ್ತಿಯನ್ನು ಪಡೆದಿದ್ರಿ ಅಂತ ಹೇಳ್ತಿದ್ದಾರೆ ಅಣ್ಣ.
ಈ ಯೋಗಾಗ್ನಿಯಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳೆಲ್ಲವೂ ಭಸ್ಮವಾಗುತ್ತೆ. ಇದಂತೂ ದುಃಖಧಾಮವಾಗಿದೆ. ಎಲ್ಲರೂ ನರಕವಾಸಿಗಳಾಗಿದ್ದಾರೆ. ನೀವು ಬಹಳ ಪಾಪಗಳನ್ನ ಮಾಡಿದ್ದೀರಿ. ಇದಕ್ಕೆ ರಾವಣ ರಾಜ್ಯ ಎಂದು ಹೇಳಲಾಗುತ್ತೆ. ಸತ್ಯಯುಗಕ್ಕೆ ರಾಮರಾಜ್ಯ ಅಂತ ಹೇಳ್ತಾರೆ. ನೀವು ಈ ರೀತಿಯಾಗಿ ತಿಳಿಸಬಹುದು. ಬಲೆ ಎಷ್ಟೇ ದೊಡ್ಡ ಸಭೆಯು ಕುಳಿತಿರಲಿ, ಭಾಷಣ ಮಾಡುವುದರಲ್ಲಿ ಹಿಂಜರಿಯಬಾರದು. ನೀವಂತೂ ಭಗವಾನು ವಾಚವೆಂದು ಹೇಳುತ್ತಿರುತ್ತೀರಿ. ಶಿವ ಭಗವಾನು ವಾಚ, ನಾವೆಲ್ಲರೂ ಅವರ ಸಂತಾನರಾಗಿದ್ದೇವೆ, ಪರಸ್ಪರ ಸಹೋದರರಾಗಿದ್ದೇವೆ. ನಾವೆಷ್ಟೇ ಬೇಡ ಅಂದ್ರೂ ಈ ಸಮಾಜದಲ್ಲಿ ಬದುಕಲೇಬೇಕು. ಕೆಲವರು ನಗಸ್ತಾರೆ, ಕೆಲವರು ಅಳಿಸ್ತಾರೆ, ಕೆಲವರು ಆಶೀರ್ವಾದ ಮಾಡ್ತಾರೆ, ಕೆಲವರು ಪಾಠ ಕಲಿಸ್ತಾರೆ. ನಾವು ಎಲ್ಲರನ್ನೂ ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸಬೇಕಂತೆ ತಮ್ಮ.
ಅಣ್ಣ, ಈ ರಾವಣನು ಭಾರತದ ನಂಬರ್ 1 ಶತ್ರು ಆಗಿದ್ದಾನೆ. ಪ್ರತಿಯೊಬ್ಬರಲ್ಲಿಯೂ ಪಂಚವಿಕಾರಗಳು ಇವೆ. ಸತ್ಯಯುಗದಲ್ಲಿ ಯಾವುದೇ ವಿಕಾರ ಇರೋದಿಲ್ಲ. ಅದು ಪವಿತ್ರ ಗೃಹಸ್ಥ ಧರ್ಮವಾಗಿದೆ. ಈಗಂತೂ ದುಃಖದ ಪರ್ವತಗಳು ಬಿದ್ದಿವೆ, ಇನ್ನೂ ಬೀಳಲಿವೆ. ಇಷ್ಟೆಲ್ಲ ಬಾಂಬುಗಳು ಮೊದಲಾದವುಗಳನ್ನು ತಯಾರಿಸುತ್ತಿರುತ್ತಾರೆ. ಅಂದರೆ ಇವನ್ನು ಸುಮ್ಮನೆ ಇಟ್ಕೊಳ್ತಾರಾ?
ಬಹಳ ರಿಫೈನ್ ಆಗಿ ತಯಾರಿಸ್ತಿದ್ದಾರೆ. ಮೊದಲು ರಿಹರ್ಸಲ್ ಮಾಡ್ತಾರೆ, ನಂತರ ಅಂತಿಮ ತೀರ್ಮಾನವಾಗುತ್ತದೆ. ಈಗ ಸಮಯವು ಬಹಳ ಕಡಿಮೆ ಇದೆ. ನಾಟಕವಂತೂ ತನ್ನ ಸಮಯದಲ್ಲಿ ಮುಕ್ತಾಯವಾಗುತ್ತದೆ ಅಲ್ವೇ? ಮೊಟ್ಟ ಮೊದಲು ಶಿವತಂದೆಯ ಜ್ಞಾನವಿರಬೇಕು. ಯಾವುದೇ ಭಾಷಣವನ್ನು ಪ್ರಾರಂಭ ಮಾಡಿದಾಗ ಸದಾ ಮೊಟ್ಟ ಮೊದಲು ಶಿವಾಯ ನಮಃ ಎಂದು ಹೇಳ್ತಾರೆ. ಏಕೆಂದರೆ ಶಿವತಂದೆಯ ಮಹಿಮೆಯು ಮತ್ಯಾರಿಗೂ ಇರಲು ಸಾಧ್ಯವಿಲ್ಲ.
5000 ವರ್ಷಗಳ ಮೊದಲು ಬೇಹದ್ದಿನ ತಂದೆಯ ಮಕ್ಕಳಾಗಿದ್ದೀರಿ ಮತ್ತು ಈ ಆಸ್ತಿಯನ್ನು ಪಡೆದಿದ್ದೀರಿ. ಶಿವ ತಂದೆಯು ಅವಶ್ಯವಾಗಿ ಬರುತ್ತಾರೆ ಅಂದಾಗ ಬಂದು ಏನಾದರೂ ಮಾಡುತ್ತಾರಲ್ಲವೇ? ನಿಖರವಾಗಿ ಮಾಡುತ್ತಾರೆ. ಆದ್ದರಿಂದಲೇ ಮಹಿಮೆ ಆಗುತ್ತದೆ. ಶಿವರಾತ್ರಿ ಎಂದು ಹೇಳುತ್ತಾರೆ. ನಂತರ ಕೃಷ್ಣನ ರಾತ್ರಿ. ಈಗ ಶಿವರಾತ್ರಿ ಮತ್ತು ಕೃಷ್ಣನ ರಾತ್ರಿಯನ್ನು ತಿಳಿದುಕೊಳ್ಳಬೇಕು. ಶಿವ ತಂದೆಯಂತೂ ಬೇಹದ್ದಿನ ರಾತ್ರಿಯಲ್ಲೇ ಬರುತ್ತಾರೆ. ಕೃಷ್ಣನ ಜನ್ಮವು ಅಮೃತ ವೇಳೆಯಲ್ಲಿ ಆಗುತ್ತದೆಯೇ ಹೊರತು ರಾತ್ರಿಯ ಸಮಯದಲ್ಲಿ ಅಲ್ಲ. ಶಿವರಾತ್ರಿಯನ್ನು ಆಚರಿಸುತ್ತಾರೆ, ಆದರೆ ಅವರಿಗೆ ಯಾವುದೇ ತಿಥಿ ತಾರೀಕು ಇಲ್ಲ. ಕೃಷ್ಣನ ಜನ್ಮವು ಅಮೃತ ವೇಳೆಯ ಸಮಯದಲ್ಲಿ ಆಗತ್ತೆ. ಅಮೃತ ವೇಳೆ ಎಲ್ಲದಕ್ಕಿಂತ ಶುಭ ಮುಹೂರ್ತವೆಂಬ ಮಾನ್ಯತೆ ಇದೆ. ಅವರು ಕೃಷ್ಣನ ಜನ್ಮವನ್ನು 12 ಗಂಟೆಯ ಸಮಯದಲ್ಲಿ ಆಚರಿಸ್ತಾರೆ. ಆದ್ರೆ ಆ ಸಮಯ ಮುಂಜಾನೆಯಂತೂ ಆಗಲಿಲ್ಲ ಅಂತ ಬಾಬಾ ಹೇಳ್ತಾರೆ. ತಮ್ಮ ಎಷ್ಟು ಕರೆದರೂ ಬರದ ದೇವರನ್ನೇ ಮತ್ತೆ ಮತ್ತೆ ಪೂಜಿಸಿ ಕರೆಯುವಾಗ ನಮ್ಮಲ್ಲಿರುವ ಆತ್ಮವಿಶ್ವಾಸವನ್ನು ಸ್ವತಃ ನಾವೇ ಏಕೆ ನಂಬುವುದಿಲ್ಲ? ನಂಬಿ ನಡೆದರೆ ಜೀವನದಲ್ಲಿ ಆ ದೇವರ ಆಶೀರ್ವಾದ ಹಾಗೂ ಯಶಸ್ಸು ಖಂಡಿತ ಸಿಕ್ಕೇ ಸಿಕ್ಕುತ್ತೆ.
ಅಣ್ಣ, ಬಾಬಾ ಹೇಳ್ತಾರೆ, ಅರೇ ಹೀಗಂತೂ ನರಕವಿದೆ, ಸ್ವರ್ಗವಿದ್ದಿದ್ದರೆ ಸ್ವರ್ಗದಲ್ಲಿ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಿದ್ರು. ತಿಳಿಸಬೇಕು, ನಮ್ಮ ಬಳಿ ಇಷ್ಟು ವರ್ಷಗಳ ಅನುಭವವಿದೆ, ಅದನ್ನು ಕೇವಲ 15 ನಿಮಿಷಗಳಲ್ಲಿ ತಿಳಿಸಲು ಸಾಧ್ಯವಿಲ್ಲ. ಇದರಲ್ಲಿ ಸಮಯ ಬೇಕು. ಮೊಟ್ಟ ಮೊದಲು ಒಂದು ಸೆಕೆಂಡಿನ ಮಾತನ್ನು ತಿಳಿಸ್ತೇವೆ. ಬೇಹದ್ದಿನ ತಂದೆ ಯಾರು? ದುಃಖಹರ್ತ ಸುಖಕರ್ತನಾಗಿದ್ದಾರೆ. ಅವರ ಕಥೆಯನ್ನು ಹೇಳ್ತೀವಿ. ಅವರು ನಾವೆಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ನಾವು ಬ್ರಹ್ಮಕುಮಾರ ಕುಮಾರಿಯರೆಲ್ಲರೂ ಶಿವತಂದೆಯ ಶ್ರೀಮತದಂತೆ ನಡೆಯುತ್ತೇವೆ. ತಂದೆಯು ತಿಳಿಸ್ತಾರೆ, ನೀವೆಲ್ಲರೂ ಸಹೋದರ ಸಹೋದರಿಯರಾಗಿದ್ದೀರಿ. ನಾನು ನಿಮ್ಮ ತಂದೆಯಾಗಿದ್ದೇನೆ. 5000 ವರ್ಷಗಳ ಹಿಂದೆಯೂ ಬಂದಿದ್ದೇನೆ. ಆದ್ದರಿಂದಲೇ ಶಿವ ಜಯಂತಿಯನ್ನು ಆಚರಿಸ್ತೇವೆ ಅಂತಿದ್ದಾರೆ.
ಎಂತಹ ಕರ್ಮವನ್ನು ಮಾಡಿದ ಕಾರಣ ಈ ರೀತಿ ಆದರೂ ಕರ್ಮ ಅಕರ್ಮ ವಿಕರ್ಮದ ಗತಿಯನ್ನು ತಂದೆಯೇ ತಿಳಿಸುತ್ತಾರೆ. ಸತ್ಯಯುಗದಲ್ಲಿ ಕರ್ಮವು ಅಕರ್ಮವಾಗುತ್ತದೆ. ಇಲ್ಲಂತೂ ರಾವಣ ರಾಜ್ಯ ಆಗಿರುವ ಕಾರಣ ಕರ್ಮವು ವಿಕರ್ಮವಾಗಿ ಬಿಡುತ್ತೆ. ಆ ಕಾರಣ ಇದಕ್ಕೆ ಪಾಪಾತ್ಮರ ಪ್ರಪಂಚ ಅಂತ ಹೇಳಲಾಗತ್ತೆ. ಕಾರ್ಯವ್ಯವಹಾರದಲ್ಲಿ ಪಾಪಾತ್ಮರೊಂದಿಗೆ ಈಗ ಹೊಟ್ಟೆಯಲ್ಲಿ ಮಗು ಇದ್ದಾಗ ನಿಶ್ಚಿತಾರ್ಥ ಮಾಡುತ್ತಾರೆ.
ಎಷ್ಟೊಂದು ವಿಕಾರಿ ದೃಷ್ಟಿ ಇದೆ. ಇಲ್ಲಂತೂ ಇರುವುದೇ ವಿಕಾರಿ ದೃಷ್ಟಿ. ಸತ್ಯಯುಗದಲ್ಲಿ ನಿರ್ವಿಕಾರಿಗಳು ಅಂತ ಹೇಳಲಾಗತ್ತೆ. ಇಲ್ಲಿ ಕಣ್ಣುಗಳು ಬಹಳ ಪಾಪ ಮಾಡುತ್ತೆ, ಅಲ್ಲಿ ಯಾವುದೇ ಪಾಪಗಳನ್ನು ಮಾಡೋದಿಲ್ಲ. ಸತ್ಯಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೆ ಇತಿಹಾಸ ಭೂಗೋಳವು ಪುನರಾವರ್ತನೆ ಆಗತ್ತಂತೆ ತಮ್ಮ. ಬಿಸಿ ಪಾಯಸದಿಂದ ನಾಲಿಗೆ ಸುಟ್ಟುಕೊಂಡ ಮಗು ಮೊಸರನ್ನು ಊದಿ ಊದಿ ಕುಡಿದಂತೆ ದುರ್ಜನರ ಮೋಸಕ್ಕೆ ಒಳಗಾದವರು ಸಜ್ಜನರ ಸಂಘಕ್ಕೂ ಎದರಲ್ಪಡುತ್ತಾರಂತೆ ತಮ್ಮ.
ಅಣ್ಣ ಬಾಬಾ ಹೇಳ್ತಾರೆ, ಯಾವಾಗ ನೀವು ಸಂಪೂರ್ಣ ತಮೋಪ್ರಧಾನ ಪಾಪಾತ್ಮರಾಗಿಬಿಡ್ತೀರೋ ಆಗ ನಾನು ಬರ್ತೀನಿ. ಯಾರು ನನ್ನ ಸರ್ವವ್ಯಾಪಿ ಎಂದು ಹೇಳಿ ನನಗೆ ಅಪಕಾರ ಮಾಡ್ತಾರೋ ಅಂಥವರಿಗೆ ನಾನು ಉಪಕಾರ ಮಾಡೋದಕ್ಕೆ ಬರ್ತೀನಿ ಅಂತ. ಈ ಪತಿತ ರಾವಣ ಪ್ರಪಂಚದಲ್ಲಿ ಬನ್ನಿ, ಪತಿತ ಶರೀರದಲ್ಲಿ ಬನ್ನಿ ಅಂತ ನೀವು ನನಗೆ ನಿಮಂತ್ರಣ ನೀಡ್ತೀರಾ. ನನಗೆ ರಥವಂತೂ ಬೇಕಲ್ವೇ? ಪಾವನ ರಥ ಬೇಕಿಲ್ಲ. ರಾವಣ ರಾಜ್ಯದಲ್ಲಿ ಇರುವುದೇ ಪತಿತರು, ಯಾರೂ ಪಾವನರಿಲ್ಲ. ಎಲ್ಲರೂ ವಿಕಾರದಿಂದಲೇ ಜನ್ಮ ಪಡೀತಾರೆ. ಇದು ವಿಕಾರಿ ಪ್ರಪಂಚ ಆಗಿದೆ. ಸತ್ಯಯುಗವು ನಿರ್ವಿಕಾರಿ ಪ್ರಪಂಚವಾಗಿದೆ. ಈಗ ತಮೋಪ್ರಧಾನರಿಂದಲೇ ಸತೋಪ್ರಧಾನರು ಆಗುತ್ತೀರಿ. ಪತಿತ ಪಾವನನಂತೂ ನಾನೇ ಆಗಿದ್ದೇನೆ. ನನ್ನ ಜೊತೆ ಯೋಗವನ್ನು ಇಡಿ. ಇದು ಭಾರತದ ಪ್ರಾಚೀನ ರಾಜ್ಯಯೋಗವಾಗಿದೆ. ಅವಶ್ಯವಾಗಿ ಬರುವುದು ಗೃಹಸ್ಥ ಮಾರ್ಗದಲ್ಲಿಯೇ ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ತಂದೆ ಕರ್ಮ ಅಕರ್ಮ ವಿಕರ್ಮದ ಯಾವ ಗುಹ್ಯಗತಿಯನ್ನು ತಿಳಿಸಿದ್ದಾರೆಯೋ ಅದನ್ನು ಬುದ್ಧಿಯಲ್ಲಿ ಇಟ್ಟುಕೊಂಡು ಪಾಪಾತ್ಮರೊಂದಿಗೆ ಈಗ ವ್ಯವಹರಿಸಬೇಕಾಗಿದೆ. ಶ್ರೀಮತದನುಸಾರ ಒಬ್ಬ ತಂದೆಯೊಂದಿಗೆ ಈಗ ಬುದ್ಧಿಯನ್ನು ಇಡಬೇಕು. ಸತೋ ಪ್ರಧಾನರಾಗುವ ಪುರುಷಾರ್ಥ ಮಾಡಬೇಕು. ದುಃಖಧಾಮವನ್ನು ಸುಖಧಾಮವನ್ನಾಗಿ ಮಾಡಲು ಪತಿತರಿಂದ ಪಾವನರಾಗುವ ಪುರುಷಾರ್ಥ ಮಾಡಬೇಕು. ವಿಕಾರಿ ದೃಷ್ಟಿಯನ್ನು ಪರಿವರ್ತಿಸಿಕೊಳ್ಳಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಇವತ್ತು ನಮಗೆ ಬಾಬಾ ವರದಾನ ಕೊಡ್ತಿದ್ದಾರೆ. ಜ್ಞಾನಪೂರ್ಣರಾಗಿ ಸರ್ವ ವ್ಯರ್ಥದ ಪ್ರಶ್ನೆಗಳನ್ನು ಯಜ್ಞದಲ್ಲಿ ಸ್ವಾಹ ಮಾಡುವಂತಹ ನಿರ್ವಿಘ್ನ ಭವ ಅಂತ. ಯಾವಾಗ ಏನಾದರೂ ವಿಘ್ನ ಬಂದಾಗ ಏನು, ಏಕೆ ಎಂಬ ಅನೇಕ ಪ್ರಶ್ನೆಗಳಲ್ಲಿ ಹೋಗ್ಬಿಡ್ತೀರಾ. ಪ್ರಶ್ನಚಿತ್ತರಾಗುವುದು ಅಂದರೆ ಬೇಸರ ಆಗೋದು. ಜ್ಞಾನಪೂರ್ಣರಾಗಿ ಯಜ್ಞದಲ್ಲಿ ಸರ್ವ ವ್ಯರ್ಥ ಪ್ರಶ್ನೆಗಳನ್ನು ಸ್ವಾಹ ಮಾಡಿಬಿಡಿ. ಆಗ ನಿಮ್ಮ ಸಮಯವೂ ಸಹ ಉಳಿಯುವುದು ಮತ್ತು ಇನ್ನೊಬ್ಬರ ಸಮಯನೂ ಸಹ ಉಳಿಯುವುದು. ಇದರಿಂದ ಸಹಜವಾಗಿ ನಿರ್ವಿಘ್ನರಾಗಿ ಬಿಡ್ತೀರಾ. ನಿಶ್ಚಯ ಮತ್ತು ವಿಜಯ ಜನ್ಮಸಿದ್ಧ ಅಧಿಕಾರವಾಗಿದೆ. ಈ ಗೌರವದಲ್ಲಿದ್ದಾಗ ಬೇಸರ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ ಅಣ್ಣ ಬಾಬಾ. ಮತ್ತು ಸ್ಲೋಗನ್ ಸದಾ ಉತ್ಸಾಹದಲ್ಲಿರುವುದು ಮತ್ತು ಅನ್ಯರಲ್ಲೂ ಸಹ ಉತ್ಸಾಹ ತರುವುದು ಇದೇ ನಿಮ್ಮ ಕರ್ತವ್ಯ ಆಗಿದೆ ಅಂತಿದ್ದಾರೆ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮಂದಿರ ವಾರ್ತಾಲಾಪ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.